3 ಬಾರಿ ಗಾಂಧಿ ಪುರಸ್ಕೃತ ಒಂದು ಗ್ರಾಮ ಪಂಚಾಯಿತಿ. ಅಂಥ ಪಂಚಾಯಿತಿಯಲ್ಲಿ ಈ ಥರ ಭ್ರಷ್ಟಾಚಾರಗಳು ಈ ಮಾಧ್ಯಮಗಳಲ್ಲಿ ಬಿತ್ತರಾದಂಥ ವಿಷಯಗಳನ್ನ ನೋಡಿದ ಮೇಲೆ ಅಥವಾ ಇಂಥ ಪಂಚಾಯಿತಿಯಲ್ಲಿ ನಾನು ಒಬ್ಬ ಸದಸ್ಯನಾಗಿದ್ದು ಇದರ ವಿರುದ್ಧ ಧ್ವನಿ ಎತ್ತಲಿಲ್ಲ ಅಂದರೆ ನಾನು ಮನುಷ್ಯ ಅಲ್ಲ, ನಾನು ಜನರಿಗೆ ಮೋಸ ಮಾಡಿದವನಾಗ್ತಾನೆ. ನಾನು ಒಬ್ಬ ಅಮಾಯಕ, ನನಗೆ ಭಯ ಇದೆ ಹೇಳ್ಕೊಳ್ಳೋಕೆ ಹೆಸರು. ನನ್ನ ಧ್ವನಿಗೆ ಇಲ್ಲಿ ಬೆಲೆ ಇಲ್ಲ. ನಾನು ಒಳಗೆ ನಿಂತ್ಕೊಂಡು ಸಾಮಾನ್ಯ ಸಭೆಯಲ್ಲಿ ಮಾತಾಡಬೇಕಾದ್ರೆ ನನ್ನ ಧ್ವನಿಯನ್ನು ಅಡಗಿಸಿದಾಗ ನಾನು ಯಾರ ಮುಂದೆ ನನ್ನ ಅಳನ್ನು ತೋಳ್ಕೋಬೇಕು? ರಾಜೀನಾಮೆಯನ್ನು ಕೊಡ್ತೀನಿ. ತನಿಖಾ ಅಧಿಕಾರಿಗಳು ಬರಲ್ವೋ ಅಲ್ಲಿವರೆಗೂ ನಾನು ಇಲ್ಲಿಂದ ಇರ್ತೀನಿ. ತನಿಖೆಯಲ್ಲೂ ನ್ಯಾಯಯುತವಾಗಿ ಆಗುತ್ತೆ ಅನ್ನೋದು ನನಗೆ ಸಂಶಯ. ಇಲ್ಲ ಮ್ಯಾಮ್, ದಯವಿಟ್ಟು ಇಲ್ಲ ಮ್ಯಾಮ್, ದಯವಿಟ್ಟು.
500 ಲೀಟ್ರ್ ಯಾಕೆ ಟೆಂಡ್ರ್ ಮಾಡಿದ್ರಿ ನೀವು? ಇಲ್ಲರಿ, ಅದೇನೋ ಕನ್ಫ್ಯೂಸ್ ಆಯಿತು, ಮಾಡಿಬಿಟ್ಟೆ ನಾನು ಅಂತಂದರು. 2ರಿಂದ 3 ದಿನ ಆ ಟೆಂಡ್ರ್ ಕ್ಯಾನ್ಸಲ್ ಆಯ್ತು ಸರ್.
ಮಕ್ಳು ಸಣ್ಣ ಸಣ್ಣ ಮಕ್ಳು ಅದಾವ್ರಿ, ಡೆಂಗಿ ಜ್ವರ ಅವು ಬರ್ತಾವ್ರಿ, ಏನು ಮಾಡಂದು ಸರ್ ನಾವು?
ಹೇಳಿದ್ನಲ್ಲ ಅವಾಗೆ. ಅವ್ರ ಪರ ನಾನೇ ತಪ್ಪಾಯ್ತು ಅಂತ ಕೇಳಿದ್ದೀನಿ.
3 ದಿನ
ಫಸ್ಟ್ ಕೊಟ್ಟಿದ್ದ ಲೆಟ್ರ್ ನಾನಂತ ನೀವು ಅಂದ್ರಿ. ಫಸ್ಟ್ ಕೊಟ್ಟಿದ್ದ ಲೆಟ್ರ್ ಯಾರು ಸರ್? ಈಗ ನೀವೇ ಅಲ್ರಿ, ಇಲ್ಲಿದೆ ಅಲ್ರಿ, ನೀವೇ ಅಲ್ರಿ. SC ST ಒಂದು 2022ರಲ್ಲಿ ಅರ್ಜಿ ಹಾಕಿದ್ದಾರೆ. ಅವ್ರ ಮಕ್ಕಳ ಪರಿಸ್ಥಿತಿ ಏನು ಇವಾಗ?
ಈಗಿನ ವ್ಯವಸ್ಥೆ ಮಾಡಿದ್ದಂತ ನಿಜ ಸರ್. ಸರ್ ಕೆಲಸ ಸ್ಟ್ರೈಕ್ ಕುಂತ್ಬಿಟ್ರೆ ಸರ್ ಪಂಚಾಯತಿ ಮುಂದೆ. ಇವರಿಗೆ ಫೋನ್ ಮುಖಾಂತರನೇ ಹೇಳಿದ್ವಿ ಸರ್.
ಆದಾಗ್ಯೂ ಅವ್ರು ನಾನು ರಾಜೀನಾಮೆ ಕೊಡ್ತೀನಿ ಅಂತೇಳಿ ಎದ್ದು ಬಂದರು ಸಭೆಯಿಂದ.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.